ನಮಸ್ತೆ ಸ್ನೇಹಿತರೆ, KNOWLEDGE GEM YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಸ್ನೇಹಿತ ವಿಠಲ್ ಹುಕ್ಕೇರಿ. ಸ್ನೇಹಿತರೆ, ಮನುಷ್ಯನು ಅಭಿವೃದ್ಧಿಯನ್ನು ಹೊಂದಬೇಕಾದರೆ ಮೊದಲು ಬೇಸಿಕ್ ಎನ್ನುವುದು ಬಹಳ ಮುಖ್ಯ. ತಳಪಾಯವಿಲ್ಲದೆ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವೇ ಇಲ್ಲ. ಉದಾಹರಣೆಗೆ, ನಾವು ಯಾವುದೇ ಕಟ್ಟಡವನ್ನು ಕಟ್ಟಿದಾಗಲೂ ಸಹಿತ ಹಂತ ಹಂತವಾಗಿಯೇ ಕಟ್ಟುತ್ತಾ ಮೇಲಕ್ಕೆ ಏರಬೇಕು. ಅದೇ ರೀತಿ ಜೀವನದಲ್ಲಿಯೂ ಸಹಿತ ಒಮ್ಮೆಲೇ ಮೇಲೆ ಏರುತ್ತೇನೆ ಎಂದರೆ ಸಾಧ್ಯವಿಲ್ಲ. ಹಂತ ಹಂತವಾಗಿ ಅಭಿವೃದ್ಧಿಯನ್ನು ಹೊಂದುತ್ತಾ ನಾವು ಮುನ್ನಡೆದಾಗ ಮಾತ್ರ ಅಭಿವೃದ್ಧಿಯನ್ನು ಹೊಂದಲು, ಸಮೃದ್ಧಿಯನ್ನು ಹೊಂದಲು ನಮ್ಮ ನಮಗೆ ಸಾಧ್ಯವಾಗುತ್ತದೆ. ಒಂದು ಕಟ್ಟಡವನ್ನೇ ತೆಗೆದುಕೊಂಡಾಗ ಆ ಕಟ್ಟಡದ ಪೂರ್ತಿಯಾಗಿ ಒಂದು ಹಂತಕ್ಕೆ ಬರಬೇಕಾದರೆ, ಅದು ಪೂರ್ಣಗೊಳ್ಳಬೇಕಾದರೆ ಮೊದಲಿಗೆ ತಳಪಾಯ ಎನ್ನುವುದು ಬೇಕು. ಅಂದಾಗ ಆ ತಳಪಾಯವು ಗಟ್ಟಿಯಾಗಿ ಇದ್ದಾಗ ಮಾತ್ರ ನಾವು ಮುಂದೆ ಆ ಕಟ್ಟಡವನ್ನು ಬಹಳಷ್ಟು ಬಲಿಷ್ಠವಾಗಿ ಕಟ್ಟಲಿಕ್ಕೆ ನಮ್ಮಿಂದ ಸಾಧ್ಯವಾಗುತ್ತದೆ. ಅದು ಅಲ್ಲದೆ ಈ ಪ್ರಕೃತಿಯಲ್ಲಿ ಒಂದು ಬೀಜ, ಅತಿ ಕಣ್ಣಿಗೆ ಕಾಣದ ಸೂಕ್ಷ್ಮ ಬೀಜವೂ ಸಹಿತ ಒಂದು ಹೆಮ್ಮರವಾಗಿ ಬೆಳೆಯಲು ಕೆಲವೊಂದಿಷ್ಟು ವೇಳೆಯನ್ನು, ಟೈಮ್ ಎನ್ನುವುದನ್ನು ತೆಗೆದುಕೊಳ್ಳುತ್ತದೆ. ಒಮ್ಮೆಲೇ ಯಾವುದೂ ಬೆಳೆಯುವುದಿಲ್ಲ. ಮನುಷ್ಯ ಸಹಿತ ಒಂದೇ ದಿನಕ್ಕೆ ಐದರಿಂದ ಆರು ಫೂಟ್ ಬೆಳೆಯಲಿಕ್ಕೆ ಸಾಧ್ಯವಿಲ್ಲ. ಹಂತ ಹಂತವಾಗಿಯೇ ಬೆಳೆದಾಗ ಮಾತ್ರ ಅವನು ಒಬ್ಬ ಪರಿಪೂರ್ಣ ಮನುಷ್ಯನಾಗಬಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಯಾವುದೇ ಕಾರ್ಯದಲ್ಲಿರಲಿ, ಯಾವುದೇ ಕೆಲಸದಲ್ಲಿರಲಿ ಅಥವಾ ಯಾವುದೇ ವ್ಯವಹಾರಗಳನ್ನು ಮಾಡುತ್ತಿರಲಿ, ಅಂತಹ ವ್ಯವಹಾರಗಳಲ್ಲಿ ನಾವು ಅಭಿವೃದ್ಧಿಯನ್ನು, ಸಮೃದ್ಧಿಯನ್ನು ಹೊಂದಬೇಕು ಎಂದುಕೊಂಡರೆ ನಾವು ಹಂತ ಹಂತವಾಗಿಯೇ ಅಭಿವೃದ್ಧಿ ಹೊಂದುತ್ತಾ ಮುನ್ನಡೆದಾಗ ಮಾತ್ರ ನಾವು ಬಹಳಷ್ಟು ಸುಧಾರಣೆಯನ್ನು ಹೊಂದಲಿಕ್ಕೆ ನಮ್ಮ ಜೀವನದಲ್ಲಿ ಸಾಧ್ಯವಿದೆ. ಸ್ನೇಹಿತರೆ, ಒಂದೇ ದಿನಕ್ಕೆ ಅಭಿವೃದ್ಧಿಯಾಗಿ ಆಗುತ್ತೇನೆ ಎನ್ನುವುದು ಅಸಾಧ್ಯವಾದ ಮಾತು. ಹಾಗೆಯೇ ಒಂದೇ ದಿನದಲ್ಲಿ ಅಭಿವೃದ್ಧಿ ಏನಾದರೂ ಹೊಂದಿದರೆ ಒಂದು ದಿನ ನಾವು ನಷ್ಟವನ್ನು ಹೊಂದಬೇಕಾಗುತ್ತದೆ. ಅದು ಹಣದ ವ್ಯವಹಾರದಲ್ಲಿ ಆಗಿರಲಿ ಅಥವಾ ಇನ್ಯಾವುದೇ ಕೆಲಸದ ವ್ಯವಹಾರಗಳಲ್ಲಿಯೂ ಆಗಿರಬಹುದು. ನಾವು ಒಮ್ಮೆಲೇ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಹೊಂದಿದರೂ ಸಹಿತ ಅನುಭವವಿಲ್ಲದೆ ಅಲ್ಲಿಂದ ನಾವು ಜಾರಬೇಕಾಗುತ್ತದೆ ಅಥವಾ ನಷ್ಟವನ್ನು ಹೊಂದಬೇಕಾಗುತ್ತದೆ ಅಥವಾ ಆ ಕೆಲಸವನ್ನು ಬಿಟ್ಟು ಬೇರೊಂದು ಕೆಲಸವನ್ನು ನೋಡಿಕೊಳ್ಳಬೇಕಾಗುತ್ತದೆ. ಅಭಿವೃದ್ಧಿ ಹೊಂದಬೇಕಾದರೆ ಹಂತ ಹಂತವಾಗಿಯೇ ಬೆಳೆಯಬೇಕು. ಆದ್ದರಿಂದ ಸ್ನೇಹಿತರೆ, ಹಂತ ಹಂತವಾಗಿ ಬೆಳೆಯುವುದು ಒಳ್ಳೆಯದು. ಸ್ನೇಹಿತರೆ, ಈ ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.